ಇನ್ನೊಂದು ಪೂರಕ ಪ್ರೋಗ್ರಾಮನ್ನು ಮಾಡ್ಕೋಬೇಕು ಅಂತ ತಿಳ್ಕೊಂಡು ಆಲೋಚನೆ ಮಾಡಿಕೊಂಡೆ. ಅದನ್ನು ಈಗ ಘೋಷಣೆ ಮಾಡ್ತೇನೆ. ಹೋಗೋ ಮುಂದೆ ನೋಡ್ಕೊಂತ ಹೋಗಿದ್ದೆ, ಬರೋ ಮುಂದೆ ಒಂದು ಆಲೋಚನೆ ಬಂತು, ನಾನು ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಒಂದು ಶಾಲೆ ತೆಗಿಬೇಕಾಗಿತ್ತು ಅಂತ ಅಂದ್ಕೊಂಡೆ. ಮತ್ತು ಮನಸ್ಸು ಏನು ಹೇಳ್ತಪ್ಪ ಅಂದರೆ ಶಾಲೆ ತೆಗಿಬೇಕಾಗಿತ್ತು, ಬಟ್ ಎಲ್ಲ ಶಾಲೆಗಳು ನನ್ನವನ್ನ ಅದಾವಲ್ಲ, ಮತ್ತೆ ಇನ್ನೊಂದು ಶಾಲೆ ಏನು ತೆಗೆದದ ಅಂತ ಅನ್ನುವಂಥದ್ದು. ಆಮೇಲೆ ಮತ್ತೊಂದು ಪ್ರಶ್ನೆ ಮೂಡಿತು, ಸಾಮಾನ್ಯವಾಗಿ ಎಲ್ಲ ಶಾಲೆಗಳು ಅದಾವ ಕರೆ ಜಾಣರಿಗಾಗಿ ಅದಾವ, ನಮ್ಮ ಶಾಲೆಗೆ ಎಂಥ ಶಾಲೆ ತೆಗಿಬೇಕಂತ ವಿಚಾರ ಐತಂದ್ರೆ ತೆಗಿಬೇಕಂತಂದ್ರೆ ಎಲ್ಲ ಶಾಲೆಯಿಂದ ಹೊರದಬ್ಬಲ್ಪಟ್ಟಂಥ ಮಕ್ಕಳನ್ನು, ಥಾಮಸ್ ಅಲ್ವಾ ಎಡಿಸನ್ ಅಂತ ಮಕ್ಕಳು ಇರ್ತಾವಲ್ಲ, ಅವ್ರನ್ನ ಕರ್ಕೊಂಬಂದು ನಮ್ಮ ಶಾಲೆ ಒಳಗಡೆ ದಾಖಲು ಮಾಡ್ಕೋಬೇಕಲ್ಲ ಅಂತೇಳಿ ನಿಜವಾಗಿಯೂ ಅದ್ಭುತ ದೈತ್ಯ ಪ್ರತಿಭೆಯನ್ನು ಆ ಮಕ್ಕಳು ಹೊಂದಿರ್ತಾರೆ. ಬಹುತೇಕ ಅಂಥ ಮಕ್ಕಳಿಗೆ ಒಂದು ಅವಕಾಶಗಳು ಇರೋದಿಲ್ಲ. ಅನಿವಾರ್ಯ ಕಾರಣಕ್ಕಾಗಿ ಅವ್ರು ಏನಾಗಿರ್ತಾರಪ್ಪ ಅಂದ್ರೆ ದಾರಿ ತಪ್ಪಿರ್ತಾರೆ. ಆ ಮಕ್ಕಳಿಗೆ ನಾವು ಏನಾದರೂ ಮಾಡಬೇಕಲ್ಲ ಅಂತೇಳಿ ಅಂದ್ಕೊಂಡಾಗ ಒಂದು ಯೋಚನೆ ಹೊಳಿತು, ಶಾಲೆ ತೆಗೋದಂತಂದ್ರೆ ಅವ್ರಿಗೆ ಶಿಕ್ಷಣವನ್ನು ಕೊಡೋದು. ಹಂಗೆ ಯಾಕ, ಹಂಗಾರೆ ಇದೇ ವರ್ಷದಿಂದ ನಾನು ಸ್ಕೂಲ್ ಪ್ರಾರಂಭ ಮಾಡೋಣ ಅಂತೇಳಿ ಅಂದ್ಕೊಂಡೆ ನಾನು. ಯಾಕಂದ್ರೆ ಇದು ಏಳು ದಿವಸದ ಪ್ರೋಗ್ರಾಮ, ನಾಳೆಯಿಂದ ಮತ್ತೊಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಕೈತೆ ಸರ್ ಇದೇ ಮೈದಾನದಲ್ಲಿ. ಏನು ಪ್ರಾರಂಭ ಆಗ್ತದಪ್ಪ ಅಂತಂದ್ರೆ ಒಂದು ಹೊಸ ಆಲೋಚನೆಯೊಂದಿಗೆ ನಮ್ಮಲ್ಲಿ ನಮ್ಮ ತಾಲೂಕಿನ ನಗರದ ಗೋಕಾಕ್ ನಗರದ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ಓದುವಂಥ ಮಕ್ಕಳು zero to ten, ten to twenty, twenty to thirty ಅಂದ್ರೆ ಲೆವೆನ್ನು ಟ್ವೆಂಟಿ ಒನ್ ಅಂತೇಳಿ ನೀವು ತಿಳ್ಕೊಳ್ರಿ, ನಂದೊಂದೊಂದು ರೂಢ ಆಗಿರ್ತದೆ. ಆ ವಿದ್ಯಾರ್ಥಿಗಳಿಗೆ ಸಾಯಂಕಾಲದ ಅವಧಿ ಒಳಗಡೆ ಐದರಿಂದ ಎಂಟು ಗಂಟೆವರೆಗೆ ಅಥವಾ ಐದು ಹದಿನೈದರಿಂದ ಎಂಟು ಹದಿನೈದರವರೆಗೆ ಇಲ್ಲೊಂದು ಗ್ರೂಪ್ ಕ್ಲಾಸಸ್ ಮಾಡಿಸ್ಬೇಕಂತೇಳಿ ವಿಚಾರದ. ಗ್ರೂಪ್ ಕ್ಲಾಸಸ್ ಅಲ್ಲಿ ಯಾವುದೇ ಶಾಲೆ ಮಗು ಬರಲಿ, ಸರ್ಕಾರಿ ವಿಂಗದು ಬರಲಿ, ಅನುದಾನಿತ ವಿಂಗದು ಬರಲಿ, ಅನುದಾನ ರಹಿತ ವಿಂಗದು ಬರಲಿ, ಆಂಗ್ಲ ಮಾಧ್ಯಮ ಮಗು ಬರಲಿ, ಕನ್ನಡ ಮಾಧ್ಯಮದ ಮಗು ಬರಲಿ, ಆ ಮಕ್ಕಳಿಗೆ ಡ್ರಿಲ್ಲಿಂಗ್ ಮಾಡಿಸುವಂಥದ್ದು, ಪ್ರಾಕ್ಟೀಸ್ ಮಾಡಿಸುವಂಥದ್ದು ಇದೊಂದು ಹೊಸ ಯೋಜನೆ ಅದ ಸ್ನೇಹಿತರೆ. ಇದನ್ನು ಮುಖ್ಯೋಪಾಧ್ಯಾಯರ ಗುಂಪಿಗೆ ನಾನು ಇವತ್ತಿನ ದಿವಸ ಬಿಟ್ಟಿದ್ದೇನೆ.